ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೇ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರಾದ ಎನ್ನ ಸದ್ಗುರುಗಳನ್ನು ಹೃದಯಾರ ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾವ ಜಗನ್ಮಾತೆ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢರಿಗೂ ಹಾಗೂ ಗುರುನಾಥಾರೂಢರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ನೆರೆದಿರುವ ಎಲ್ಲ ಸಹೋದರ ಸಹೋದರಿಯರಿಗೂ ತಂದೆ ತಾಯಿಗಳಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಶಿವಸ್ವರೂಪಿಗಳೇ, ಶ್ರೀಮನ್ ನಿಜಗುಣ ಶಿವಯೋಗಿಗಳವರು ತಮ್ಮ ಕೈವಲ್ಯ ಪದ್ಧತಿಯಲ್ಲಿ ಏನು ಹೇಳುವವರಾಗಿದ್ದಾರೆ ಅಂತ ಕೇಳಿದರೆ, ಜೀವ ಸಂಬೋಧನ ಸ್ಥಳ 6ನೇ ಪದ್ಯ. ಅದನ್ನು ಏನು ಹೇಳುವವರಾಗಿದ್ದಾರೆ ಅಂತ ಕೇಳಿದರೆ ಪುಣ್ಯಾತ್ಮರೇ, ಅಜ್ಞಾನಿ ಅಲ್ಲವೇ ಜೀವನೇ ಅಂತ ಹೇಳ್ಯಾರ. ಅಜ್ಞಾನಿ ಅಲ್ಲವೇ ಜೀವನೇ, ಸುಜ್ಞಾನಿ ಎಂದು ನುಡಿವರೇ. ನಿನಗೆ ಸುಜ್ಞಾನಿ ಅಂತ ಯಾರತ್ತಾರ? ನೀ ಅಜ್ಞಾನಿ ಅದಿ. ಅಲ್ಲ, ನಾ ಅಜ್ಞಾನಿ ಹೆಂಗದನ್ರಿ? ಸುಜ್ಞಾನಿ ಅದನಂದ್ರೆ ಚೈತನ್ಯ ರೂಪ ನೀ ಅದಿ, ಜಡಪಂಚ ದೇಹವನ್ನು ನೀ ನಂಬೇದಿ. ಇದನ್ನು ನಿನಗೆ ಹೆಂಗ ಸುಜ್ಞಾನಿ ಅತ್ತಾರ. ಅದಕ್ಕೆ ನೀ ಅಜ್ಞಾನಿ. ಅದಕ್ಕೆ ಬಸವಣ್ಣವರು ಅಂತ ಹೇಳಿದರು ವಚನದಲ್ಲಿ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ ಅನ್ನ ಬಸವಣ್ಣನವರು ಹೇಳಿದರು. ಅದಕ್ಕೆ ಅಜ್ಞಾನಿ ಹೆಂಗೆ ಅಕ್ಕನಪ್ಪ ಅಂತ ಕೇಳಿದ್ರೆ, ನಮಗೆ ಜ್ಞಾನ ಆಗಬೇಕಾಗಿತ್ತಂದ್ರೆ ಅಜ್ಞಾನ ಹೋದಾಗ ಜ್ಞಾನ ಆಗೋದಿಲ್ಲ. ಈ ದೇಹವನ್ನು, ಜಡಪಂಚ ದೇಹವನ್ನು ನಂಬಿದ್ವಿ ನಾವು. ಚೈತನ್ಯ ರೂಪನಾಗಿದ್ದು ಜಡಪಂಚ ದೇಹ ನೀ ನಂಬಿದಿ ಅಂತ ನಿಜಗುಂಡ್ರು ಹೇಳ್ಯಾರ. ಈ ಜಡ ಇರತಕ್ಕಂಥ ದೇಹವನ್ನು ನಾವು ತಿವಿದಕ್ಕೆ ನಾವಂದ್ರೆ ಏನ ಕಣ್ಣು, ಕಾಲು, ಏನ ಮೂಗೋ, ಕೈಯೋ, ಯಾವುದಕ್ಕೆ ನಾ ಅನ್ನೋದು? ನಾ ಎದಕ್ಕೆ ಅನ್ನೋದು? ಇದಕ್ಕೆ ಈ ದೇಹಕ್ಕೆ ನಾ ಅಂದರೆ 100 ಗೋವುಗಳನ್ನು ಕೊಂದಷ್ಟು ಪಾಪದ ಪುಣ್ಯಾತ್ಮರೇ. ಇದಕ್ಕೆ ನಾ ಹತ್ತು ಕೂತದೆವು. ನಾ ಹೊಲ ತಗೊಂಡಿ, ನಾ ಮನಿ ತಗೊಂಡಿ, ಮನಿ ಕಟ್ಟಿಸ್ನಿ, ನನ್ನ ಮಕ್ಕಳು, ನನ್ನ ಹೆಂಡ್ರು, ನಾ ಅನ್ನೋದನ್ನ ಅಳಕಿಸೇ ಇಲ್ಲಿ. ಇದಕ್ಕೆ ನಾ ಅತಿ ಅಂದ ಬಳಕ ನೀ ಯಾರು ಹೇಳಲ್ಲ. ಇದಕ್ಕೆ ನಾ ಅತಿ, ಇದು ಜಡ ಇರತಕ್ಕಂಥ ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂಥ ಶರೀರಕ್ಕೆ ನಾ ಅತಿ ಅಂದಗಳೇ ನೀ ಯಾರು? ಇಲ್ಲೇ ಪ್ರಶ್ನೆ. ಶ್ರೀರಾಮಚಂದ್ರ ಪ್ರಭು ವಶಿಷ್ಠರಂತೆಲೆ ಹೋದ. ಆವಾಗ ನೀ ಯಾರು ಅಂತ ಕೇಳಿದರವರು. ಬಗಲ ಬಡದಗಳೇ, ನೀ ಯಾರಪ್ಪ? ನಾ ಶ್ರೀರಾಮ ಅಂತ ಹೇಳಿದ. ನಿನ್ನ ಕೇಳಿನ, ನಿನ್ನ ಹೆಸರು ಕೇಳಿಲ್ಲ, ನಿನ್ನ ಕೇಳಿ ನೀ ಯಾರು ಹೇಳು. ನಾ ದಶರಥ ರಾಜನ ಮಗಾರಿ. ದಶರಥ ರಾಜನನ್ನು ನಾ ಕೇಳಿಲ್ಲ, ನೀ ಯಾರು?
ಅಯೋಧ್ಯದ ಅರಸರಿಗೆ, ರಾಜ. ಆ ರಾಜನೂ ನಾ ಕೇಳಿಲ್ಲ, ನೀ ಯಾರು ಹೇಳಂದ್ರು. ಆಗ ಶ್ರೀರಾಮ ಪ್ರಭು ಏನು ಮಾಡಿದ ಅಂತ ಕೇಳಿದ್ರೆ, ಪುಣ್ಯಾತ್ಮರೇ, ಆ ಗುರುಗಳಿಗೆ ಸಾಷ್ಟಾಂಗವನ್ನು ನಮಸ್ಕಾರ ಮಾಡಿಬಿಟ್ಟ. ಹೇ ಸದ್ಗುರುವೇ, ನಾ ಎಂಬುದನ್ನು ನನಗೆ ಗುರುತಿಲ್ಲ, ನಾ ಯಾರೆಂಬುದನ್ನು ತಿಳಿಸಿಕೊಡಂಥೇಳಿ ಆ ಸದ್ಗುರುನಾಥನಿಗೆ ಬಡಿಗೆ ಬಿದ್ದಂಗೆ ಬಿಡದ ಪರಮಾತ್ಮ ಸಾಷ್ಟಾಂಗವನ್ನು ಹಾಕಿದ ಪುಣ್ಯಾತ್ಮರೇ. ಯಾ ಮಹಾತ್ಮರು ಬಂದರೂ ಕೂಡ ನಾವು ಏನು ಮಾಡ್ತೀವಂದ್ರೆ ಅಲ್ಲೇ ನಕ್ಕೋತ ಶರಣ ಶರಣ ಹಿಂಗೆ ಎದಕ್ಕೆ ಹೆಚ್ಚು ಬಿಡ್ತೀವಿ ಆತ್ ಬಗ್ಗೆ ಹರಿತ. ಯಾರು ಸಾಷ್ಟಾಂಗ ಹಾಕಿರಿ ಹೇಳಿದ್ರಾಗ? ಶ್ರೀರಾಮಚಂದ್ರ ಆ ಗುರುಗಳಿಗೆ ನೀ ಯಾರತ್ತ ಕೇಳಿದಾಗ ತನಗೆ ಗೊತ್ತಿಲ್ಲ ಹೇಳಿ ಅಭಿಮಾನವನ್ನು ಬಿಟ್ಟು, ಹೇ ಸದ್ಗುರುವೇ, ನಾ ಯಾರೆಂಬುದನ್ನು ನನಗೆ ಗುರುತಿಲ್ಲ, ನೀ ಅದನ್ನು ತಿಳಿಸ್ಕೊಡು ಅಂಥೇಳಿ ಸಾಷ್ಟಾಂಗ ಹಾಕಿದ. ನಾವು ಯಾರು ಹಾಕಿದ್ವಿ ರೀ ಗುರುಗಳಿಗೆ? ನೀವು ಯಾರು ಹಾಕ್ಯಾರೇನು ಮತ್ತೆ? ಇಲ್ಲ. ಅದಕ್ಕೆ ತಾನು ಯಾರೆಂಬುದನ್ನು ತಿಳಿಬೇಕು ಮೊದಲ. ಹಂಗೆ ಪರಮಾತ್ಮ ಆದರೂ ಕೂಡ ತನ್ನನ್ನು ತಿಳಿಲಿಕ್ಕೆ ಹೋದ. ಶಾಸ್ತ್ರದಲ್ಲಿ ಹೇಳ್ತಾರೆ, ನಾನು ಅಂದರೆ ಯಾರು? ನಾನು ಅಂದರೆ ಬ್ರಹ್ಮ ಚೈತನ್ಯ ಸ್ವರೂಪ. ಚೈತನ್ಯ ಚೈತನ್ಯ ಅಂತಂದ್ರೆ ಏನು? ಇಲ್ಲಿ ಜ್ಞಾನ ಸ್ವರೂಪವಾದದ್ದೇ ಚೈತನ್ಯವೆನಿಸುತ್ತದೆ. ಸಮಸ್ತ ಘಟಪಟಾದಿಯಂದು ಅರಿಯಲ್ ಅಶಕ್ಯವಾದದ್ದೇ ಚೈತನ್ಯ. ಎಲ್ಲವನ್ನು ಅರಿಯತಕ್ಕಂಥದ್ದು ಚೈತನ್ಯ. ಅದ ಪರಬ್ರಹ್ಮ ವಸ್ತು ಆತ್ಮ ಕೂಟಸ್ಥಾರಗಡ ಹೆಸರುಗಳದವ. ಈ ಎಲ್ಲವನ್ನು ಅರಿಯತಕ್ಕಂಥವನು ನಾನು ಪರಬ್ರಹ್ಮ. ಇದು ಜಡ ಐತಿ ಶರೀರದ, ಇದಕ್ಕೆ ನಾವತ್ತು ಕೂತದಿ ಒಂದು ಬಳಕ ಇದು ಅರಿತೈತನ? ಅರಿದುಲ್ಲ. ಅರಿದು ಯಾವಾಗ? ಅರಿವೇ ಗುರು. ಏನು ಅರಿವು ಐತಲ್ಲ ಅದೇ ಗುರು ಐತಿ ಪುಣ್ಯಾತ್ಮರೇ. ಅದಕ್ಕೆ ನಾವು ಏನು ಮಾಡಬೇಕಾಗ್ಯದ ಅಂತ ಕೇಳಿದ್ರೆ, ಬಲ್ಲಿದ ಗುರುವಿನಂತಲೇ ಹೋಗಿ ನಮ್ಮ ನಿಜ ಸ್ವರೂಪವನ್ನು ತಿಳ್ಕೊಬೇಕಾಗೈತೆ ನಾವು. ಯಾಕೆ ಹುಟ್ಟು ಸಾವುಗಳು ಬೇಡಾಗಿಲ್ಲ ನಿಮಗೇನು? ಹಿಂದೇನು ಹೇಳ್ಕೊಂಬಂದಾರ, ಇನ್ನಾದರೆ ಭವಕ್ಕೆ ಹೇಸಬಾರದೆ. ಅಲ್ಲ, ಊಟ ಮಾಡಿದ್ದ ಹಗಲೆಲ್ಲ ಊಟ ಮಾಡಲಿಕ್ಕೆ ಒಲ್ಲೆಂಥದ ನಿನ್ನ ಮನಸ್ಸು.
ಆಮೇಲೆ ಬಟ್ಟೆ ಒಂದೇ ಥರ ಬಟ್ಟೆ ಉಡ್ಲೇನು, ಹೋದ ಸಲ ಇವನ ಉಟ್ಟಿನಿ ಮತ್ತು ಇಂಥವ ಉಡ್ಲೇನಂತ ಕೇಳ್ತೀವಿ. ಆದರೆ ಹುಟ್ಟು ಸಾವುಗಳಿಗೆ ನಿನಗೆ ಬೇಸರ ಬರಲಿಲ್ಲವೇ? ಅದಕ್ಕೆ ಇನ್ನಾದರೂ ಹೇಸಬಾರದೆ ಅಂದರು ನಿಜಗುಣರು. ಅಲ್ಲ, ಕಾಮಾದಿಗಳಿಗೆ ಕಾಮಕ್ಕೊಂದು ಕೊಟ್ಟಿ, ಕ್ರೋಧಿಗೊಂದು ಕೊಟ್ಟಿ, ಲೋಭಿಗೊಂದು ಕೊಟ್ಟಿ, ಮೋಹಕ್ಕೊಂದು ಕೊಟ್ಟಿ, ಮದಕ್ಕೊಂದು ಕೊಟ್ಟಿ, ಮತ್ಸರಕ್ಕೊಂದು ಕೊಟ್ಟಿ, ಇದೊಂದು ದೇಹ ಪರಮಾತ್ಮನಿಗೆ ಅರ್ಪಣೆ ಮಾಡಬಾರದೆ ಅಂದ್ರವರು. ಅನೇಕ ದೇಹವನ್ನಿತ್ತಿ ಭವಭವಂಗಳಲ್ಲಿ. ಓಯಪ್ಪರೇ, ಅದಕ್ಕೆ ಅಕ್ಕ ಹೇಳಿದ್ಲಕ್ಕಿ ವೀರ ವೈರಾಗ್ಯಿನಿ ಚನ್ನ ಮಲ್ಲಿಕಾರ್ಜುನ ಅರ್ಧಾಂಗಿನಿ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಜೀವರಾಶಿಯಲ್ಲಿ ತಿರುಗಿ ಬಂದೆ, ಭಾರದ ಭವಂಗಳನ್ನು ಉಂಡೆ, ಸುಖಾನು ತಿಂದೆ, ಹಿಂದೆನ್ನ ಜನ್ಮವು ತೊಡಗಿ ಆಗಿ ಹೋದು, ಇನ್ನಾರ ಕರುಣಿಸಯ್ಯ ಚನ್ನಮಲ್ಲಿಕಾರ್ಜುನ ಅಂದ್ಲಕ್ಕಿ ಅಕ್ಕ ಅಂದ್ಲಕ್ಕಿ. ನಮಗೆ ಮಾತ್ರ ಹೇಸಿಕ ಬರುವಲ್ತು ಪುಣ್ಯಾತ್ಮರೇ. ಅದಕ್ಕೆ ಪಡವೆ ನೀನೆಂದಿ ಪರಮುಕ್ತಿ ಸುಖವನ್ನು ಕೆಡುವ ಕಾಯದ ಮೋಹವನ್ನು ಮಾಣಿ ಮನುಜ. ಕಾಮಕ ಕ್ರೋಧಕ ಎಲ್ಲದಕ್ಕೂ ಒಂದೊಂದು ಕೊಟ್ಟಿಕ್ಕರೆ ಇದೊಂದು ಪರಮಾತ್ಮನಾಗ ಅರ್ಪಣೆ ಮಾಡಕ್ಕೆ ಒಲ್ಲೆತಿ ಇದೊಂದು ದೇಹ. ಅದಕ್ಕೆ ನಿನಗೊಂದು ದೇಹವನ್ನು ತೊಟ್ಟು ತಪವ ಅಂತು ಗಣಶಂಭುಲಿಂಗವನಾಗಿರಲಲ್ಲೇ. ಗಣಶಂಭುಲಿಂಗಾಗು, ಇದೊಂದು ದೇಹ ಪರಮಾತ್ಮನಿಗೆ ಅರ್ಪಣೆ ಮಾಡು. ಯಾಕೆ? ತಾಯಿಯ ಗರ್ಭದೋ ನಾನಿರ್ದ ವೇಳೆಯಲ್ಲಿ ಹೇದತಿ ಬಾಧೆಗೆ ಮನನೊಂದು ಪೇಸುತಿಹ ಪೇವನ್ನು ಏತಕ್ಕೆ ಪೊಡಮುಟ್ಟಿರುವೆ. ಗುರು ಶಂಭುಲಿಂಗವನ್ನೊಲಿಸಿ ಮಾಯವನ್ನು ಮೀರಿ ಭವವನ್ನು ಗೆಲ್ಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದಿತ್ತು ಮರೆದೀಗ ಧರ್ಮ ಜ್ಞಾನ. ಪುಣ್ಯಾತ್ಮರೇ, ತಾಯಿ ಗರ್ಭದಲ್ಲಿದ್ದಾಗ ನಾವೆಲ್ಲರೂ ವಚನ ಕೊಟ್ಟು ಬಂದದೀವು, ಅದನ್ನು ಮರ್ತು ಬಿಟ್ಟದೀವು, ಕೊಟ್ಟು ಬಂದದೀವು, ಮರ್ತು ಬಿಟ್ಟದೀವು. ಹೇ ಪರಮಾತ್ಮ, ಇದ್ರೊಳಗಿಂದ ಲಘು ಪಾರ್ ಮಾಡು ನಮ್ಮನ್ನ. ಬೇಡ್ಕೋತದ ಮಗು, ನಾವು ಬೇಡ್ಕೊಂಡದೀವು, ಎಂದೆಂದು ಬರೋದಿಲ್ಲಪ್ಪ ಇದಕ್ಕೆ. ಯಾಕ? ಜಠರಾಗ್ನಿಯಲ್ಲಿ ಕೂತ್ಕೊಂಡು ಕುಕ್ಕುಟ ಹಾಸನ ಹಾಸಿಗೆಕೊಂಡು ಹೆಂಗೆ ತಲೆ ಚಂಡ ತಳಗ ಸೇರಿಸಿ ಮುದ್ದೆ ಮಾಡಿ ಕಾಲೊಳಗೆ ನೋಡಿರ್ಲೇವು. ಈ TV ಒಳಗೆ ಈ ಹೊಟ್ಟೆ ಚೆಕ್ ಮಾಡಕ್ಕೆ ಹೋದಾಗ ತೋರಿಸ್ತಾರಲ್ಲ, ಹಂಗೆ ಕೂತದೀವು. ಇದ್ರಂದು ಯಾವಾಗ ಪಾರು ಮಾಡ್ತೀಯ ಅಂತ ಹೇಳಿ 9 ತಿಂಗಳು ಕುಂಡಿರ್ತೈತೆ ಅದ್ರಾಗನ.
ಒಂದು 10 ನಿಮಿಷ ಕೂತು ನಾಮಸ್ಮರಣೆ ಮಾಡಕ್ಕೆ ಒಲ್ಲೆತಿ, ಒಂದು 10 ನಿಮಿಷ ಜಪ ಮಾಡಕ್ಕೆ ಒಲ್ಲೆತಿ. ಅದ್ರೊಳಗೆ ಅಂಥ ಹೇಸಿಗೆ ಒಳಗೆ 9 ತಿಂಗಳು ಕೂತದಿ, ನಾಚಿಕೆ ಬರುವುದಿಲ್ಲ ನಿನಗೆ. ಅದಕ್ಕಿನ್ನಾದರೆ ಭವಕ್ಕೆ ಹೇಸಬಾರದೆ ಅಂತ ಹೇಳಿದರು ಪುಣ್ಯಾತ್ಮರೇ. ಈ ಭವಕ್ಕೆ ನಾವು ಹೇಸಬೇಕು, ಬಲ್ಲಿದ ಗುರುವಿನನ್ನು ಮಾಡಿಕೋಬೇಕು. ನಾವು ಯಾರದೀವಪ್ಪ ಅಂತ ಕೇಳಿದ್ರೆ ಸದ್ಗುರುನಾಥ ನೀನೇ ಪರಬ್ರಹ್ಮ ವಸ್ತು ಇದ್ದಿ ಅಂಥೇಳಿ ಪರಮಾತ್ಮನನ್ನಾಗಿ ಮಾಡ್ತಾನೆ. ಪೂಜಾರಿನ ಮಾಡೋದಿಲ್ಲ. ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಪೂಜಾರಿನ ಮಾಡಂಗಿಲ್ಲವ, ಪರಮಾತ್ಮನನ್ನ ಮಾಡ್ತಾನ. ಪರಮಾತ್ಮನನ್ನ ಮಾಡ್ತಾನ. ಅಂಥ ಪರಮಾತ್ಮಗಳು ನಾವು ಅದೀವು. ಆ ಎಲ್ಲ ದೇವ್ರುಗಳಿಗೆ ಕೈ ಮುಕ್ಕೋತ್ ಕಾಲು ಮುಕ್ಕೋತ್ ಹೊಂಟದ್ವಿ. ನಾನು ಹೋಗೇನು 20-22 ವರ್ಷ ಪಾದಯಾತ್ರೆ ಪಂಢರಪುರ ಮಾಲೆ ಹಾಕ್ಕೊಂಡ ಅಲ್ಲಿದಾನಂದ್ರೆ 20 ವರ್ಷ ಪಂಡ್ರಾಪುರದಾಗ ಅದಾನ ಪಾಂಡುರಂಗತಿನಿ, ಶ್ರೀಶೈಲದಾಗ ಅದಾನ ಮಲ್ಲಯ್ಯ, ಕಾಳಮ್ಮ ಗುಡ್ಡದಾಗ ಅದಾಳ, ಹೂವಾರಿ ಅಡ್ಡಾಡ್ತಿದ್ವು. ಹಂಗೆ ಯಾರು ಹೇಳ್ಯಾರಪ್ಪ ಅಂತ ಕೇಳಿದ್ರೆ, ಅಡವಿಯೋಳ ಅರಸುಗಡೆ ಸಿರಿಗಂಟಿ ತಾನಲ್ಲ, ಮಡದೊಳಗರಸುವ ಮಂಡ ಮಸ್ತಕನೂ ತಾನಲ್ಲ, ಕೊಡುವ ಸಾಲಿಗನೂ ಅಲ್ಲ, ಅಂತರ್ಯಾಮಿಯಲ್ಲಿ ನುಲುಕಿ ನೋಡೆಂದ ಅಂಬಿಗರ ಚೌಡಯ್ಯ. ಅಂಬಿಗಾರವ ಶರಣ ಮನುಷ್ಯ, ನಿನ್ನಂತರಂಗದಲ್ಲಿ ನೋಡಿಕೋ, ಅಲ್ಲೇ ದಾನ ಪರಮಾತ್ಮ. ಹೊರಗೆ ಹುಡುಕ್ಯಾಡ್ತೀಯಲ್ಲ, ಅಲ್ಲಿದಾನ ಇಲ್ಲಿದಾನ, ಆ ಗುಡಿಯಾಗದಾನ ಈ ಗುಡಿಯಾಗದಾನ. ಮೂರ್ತಿ ಕಟ್ಟಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಅಡ್ಡ ಬಿದ್ದು ಬೇಡಿಕೊಳ್ತಾನ. ಅದನ್ನು ಕೊಡಪ್ಪ, ಹೊಲ ಕೊಡು, ಮನೆ ಕೊಡು, ಮಕ್ಕಳ ಕೊಡು, ಬದುಕ ಕೊಡು. ಅದಕ್ಕೆ ಹೇಳಿದರು ಒಂದು ಹಾಡಿನಲ್ಲಿ, ತಾ ದೇವರಲ್ಲದೆ ಅನ್ಯ ದೇವರುಂಟೆ, ಕಾಯ್ದಾಡಿ ಸಾಯುವ ದ್ಯಾಕ ನಮ್ಮವ್ವ, ಕಾಯ್ದಾಡಿ ಸಾಯುವ ದ್ಯಾಕ ನಮ್ಮವ್ವ. ಕಂಚು ತಾಮ್ರ ಬೆಳ್ಳಿ ಮಿಂಚಿಟ್ಟ ಗೊಂಬಿಗೆ ಹಂಚಿಕಿಲಿಂದ ಹೆಸರಿಟ್ಟ ಕರದೆ ನಮ್ಮವ್ವ. ತಾ ದೇವರಲ್ಲದೆ ಅನ್ಯ ದೇವರುಂಟೆ, ಕಾಯ್ದಾಡಿ ಸಾಯುವ ದ್ಯಾಕ ನಮ್ಮವ್ವ, ಕಾಯ್ದಾಡಿ ಸಾಯುವ ದ್ಯಾಕ ನಮ್ಮವ್ವ.
ಅಲ್ಲ, ನಿನಗೆ ಅದಕ್ಕೆ ಅಜ್ಞಾನಿ ಅಂತಂದ್ರೆ ಅಜ್ಞಾನಿ ಈ ಸದ್ಯ ಯಾರಿಗ್ಯಾರ ಅಂದ್ರೆ ಸಿಟ್ಟು ಬರ್ತೈತಿ, ನನಗೆ ಅಂದ್ರೆ ಸಿಟ್ಟು ಬರ್ತೈತಿ. ನಾ ಯಾಕೆ ಅಜ್ಞಾನಿ ಆಗ್ಲಿತ್ತಿ ತಿಳಿದಿಲ್ಲ ನಿನಗೆ ನನಗೆ. ಹಂಗೆ ನಿಜಗುಣರು ಅಜ್ಞಾನಿ ಅಲ್ಲವೇ ಜೀವನೆಯ ಸುಜ್ಞಾನಿ ಎಂದು ನುಡಿವರೇ. ನೀ ಚೈತನ್ಯ ರೂಪದೀಪ ಪರಮಾತ್ಮಾದಿ, ಈ ಜಡಪಂಚ ದೇಹವನ್ನು ನಂಬಿಕೊಂಡು ಕೂತು ಬಿಟ್ಟದಿ ಅಂಥೇಳಿ ಹೇಳಿದರು. ಈ ತೊದಲ ನುಡಿಗಳನ್ನು ಆ ಸದ್ಗುರುನಾಥನ ಪಾದಕ್ಕರ್ಪಿಸಿ ಮುಗಿಸ್ತಾ ಇದ್ದೇನೆ. ತತ್ಸತ್ಪರ ಬ್ರಹ್ಮಣೇ ನಮಃ. ಹರಿ ಓಂ. ಆರೋಗ್ಯ ಇದ್ರಿಕ್ಕಿಲ್ಲ, ಅದಕ್ಕೆ ದನಿ ಹಿಂಗೆ ಎದ ಮರೆ.